ಅಮೆರಿಕದ ಅಧ್ಯಕ್ಷರು ಭಾರತದ ಪ್ರವಾಸಕ್ಕೆ ಬಂದಾಗ ನೇರವಾಗಿ ಗುಜರಾತಿಗೆ ಬಂದಿಳಿತಾರೆ. ಚೀನಾದ ಅಧ್ಯಕ್ಷರು ಭಾರತಕ್ಕೆ ಬಂದಾಗಲೂ ಅವರ ವಿಮಾನ ಲ್ಯಾಂಡ್ ಆಗಿದ್ದು ಗುಜರಾತಿನಲ್ಲಿ. ಬ್ರಿಟನ್ ಅಧ್ಯಕ್ಷರು ಕೂಡ ಗುಜರಾತಿನಲ್ಲಿ ಲ್ಯಾಂಡ್ ಆಗ್ತಾರೆ. ಯಾರೆಲ್ಲ ವಿಶ್ವ ನಾಯಕರು ಭಾರತಕ್ಕೆ ಬರ್ತಾರೋ ಅವರನ್ನ ಅಹಮದಾಬಾದ್ ಏರ್ಪೋರ್ಟ್ನಲ್ಲಿ ಬಂದಿಳಿಯುವಂತೆ ಮಾಡ್ತಾರೆ ನಮ್ಮ ಪ್ರಧಾನಿ Narendra Modi ಅವರು. ಆದರೆ ಅಮೆರಿಕದಿಂದ ಗಡೀಪಾರಾಗಿ ಬಂದ ಭಾರತೀಯರ ವಿಮಾನ ಮಾತ್ರ ಗುಜರಾತಿನಲ್ಲಿ ಲ್ಯಾಂಡ್ ಆಗೋದಿಲ್ಲ. ಇತ್ತೀಚೆಗೆ BJP ಅಧಿಕಾರಕ್ಕೆ ಬಂದ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲೂ ಆ ವಿಮಾನಗಳು ಲ್ಯಾಂಡ್ ಆಗಲ್ಲ. ಅಕ್ರಮ ವಲಸಿಗರು ಎಂಬ ಕಾರಣಕ್ಕೆ ಅಮೆರಿಕದಿಂದ ಗಡೀಪಾರಾಗಿ ಕೈಗೆ ಕೋಳ ಮತ್ತು ಕಾಲಿಗೆ ಸರಪಳಿ ಹಾಕಿಸಿಕೊಂಡು ಅವಮಾನಕ್ಕೀಡಾಗಿ ಬಂದ್ರಲ್ಲ ನೂರಾರು ಭಾರತೀಯರು, ಅವರಿದ್ದ ವಿಮಾನವನ್ನ ಮೋದಿಜಿಯವರು ಇಳಿಸಿದ್ದು ಪಂಜಾಬಿನ ಅಮೃತಸರದಲ್ಲಿ. ಇವರದ್ದು ಎಂತಹ ದುರ್ಬುದ್ಧಿ ನೋಡಿ. ಮೋದಿಜಿಯವರಿಗೆ ಜೈಕಾರದ ಘೋಷಣೆ ಮೊಳಗುವಾಗ ಆ ವಿಮಾನಗಳು ಗುಜರಾತಿನ ಅಹಮದಾಬಾದಿನಲ್ಲಿ ಬಂದಿಳಿಯುತ್ತೆ. ಆದರೆ ಧಿಕ್ಕಾರದ ಕೂಗು ಕೇಳಿಸ್ಬೇಕಾದ್ರೆ ಆ ವಿಮಾನ ಗುಜರಾತಿಗೆ ಹೋಗಲ್ಲ, ಬದಲಾಗಿ ವಿರೋಧ ಪಕ್ಷಗಳ ಆಡಳಿತ ರಾಜ್ಯಕ್ಕೆ ಹೋಗುತ್ತೆ. ಇದುವೇ ನೋಡಿ ಸೋಕಾಲ್ಡ್ ವಿಶ್ವಗುರುವಿನ ವಿಶ್ವ ಪರಾಕ್ರಮ. ಈಗಾಗಲೇ ಅಮೆರಿಕದಿಂದ ಅಕ್ರಮ ವಲಸಿಗ ಭಾರತೀಯರ ಕರೆತಂದ ಒಂದು ವಿಮಾನ ಭಾರತದಲ್ಲಿ ಲ್ಯಾಂಡ್ ಆಗಿದೆ. 104 ಭಾರತೀಯರನ್ನ ಹೊತ್ತು ತಂದಿದ್ದ ಅಮೆರಿಕದ ಸೇನಾ ವಿಮಾನ ಫೆಬ್ರವರಿ 5ರಂದು ಪಂಜಾಬಿನ ಅಮೃತಸರದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಬಂದಿಳಿದಿತ್ತು. ಈಗ 119 ಮಂದಿ ಅಕ್ರಮ ವಲಸಿಗ ಭಾರತೀಯರನ್ನ ಹೊತ್ತ ಅಮೆರಿಕ ಸೇನಾ ವಿಮಾನ ಬರ್ತಾ ಇದೆ. ಆ ವಿಮಾನ ಇಂದು ರಾತ್ರಿ 10ರಿಂದ 11 ಗಂಟೆ ಮಧ್ಯೆ ಅದೇ ಅಮೃತಸರ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಆಗಲಿದೆ. ನಾಳೆ ಮತ್ತೊಂದು ವಿಮಾನ ಕೂಡ ಅದೇ ಅಮೃತಸರದಲ್ಲಿ ಬಂದಿಳಿಯಲಿದೆ. ಹೀಗೆ ಅಮೆರಿಕದಿಂದ ಗಡೀಪಾರಾಗಿ ಕೈಗೆ ಕೋಳ ಮತ್ತು ಕಾಲಿಗೆ ಸರಪಳಿ ಹಾಕಿಸಿಕೊಂಡು ಅವಮಾನಕ್ಕೀಡಾಗಿರುವ ಭಾರತೀಯರು ಬಂದು ಇಳಿತಿರೋದು ಪಂಜಾಬ್ ರಾಜ್ಯದಲ್ಲಿ. ಇದನ್ನ ಪಂಜಾಬ್ ಸಿಎಂ ಭಗವಂತ್ ಮಾನ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಕ್ರಮ ವಲಸಿಗ ಭಾರತೀಯರ ವಿಮಾನ ಬಂದಿಳಿಯಲು ಅಮೃತಸರವನ್ನ ಆಯ್ಕೆ ಮಾಡಿಕೊಂಡಿರುವ ಮೋದಿ ಸರ್ಕಾರದ ಕ್ರಮವನ್ನ ಅವರು ಟೀಕಿಸಿದ್ದಾರೆ. ದೆಹಲಿ ಬದಲು ಪಂಜಾಬನ್ನ ಯಾಕೆ ಆಯ್ಕೆ ಮಾಡಿಕೊಂಡಿದ್ದೀರಿ, ಯಾವ ಮಾನದಂಡದಲ್ಲಿ ಅಮೃತಸರವನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ ಎಂದು ಅವರು ಮೋದಿ ಸರ್ಕಾರವನ್ನ ಪ್ರಶ್ನಿಸಿದ್ದಾರೆ. ಇದು ಪಂಜಾಬ್ ಹೆಸರಿಗೆ ಮಸಿ ಬಳಿಯಲು ಮಾಡ್ತಾ ಇರುವ ಪ್ರಯತ್ನ ಅನ್ನೋದು ಅವರ ಆರೋಪ. ಅಕ್ರಮ ವಲಸಿಗರನ್ನ ಅವರ ತವರು ರಾಜ್ಯಗಳಿಗೆ ಕಳಿಸಿಕೊಡುವುದೇ ಉದ್ದೇಶವಾಗಿದ್ದಿದ್ರೆ ಫೆಬ್ರವರಿ 5ರಂದು ಬಂದಿಳಿದ ಮೊದಲ ವಿಮಾನ ಗುಜರಾತಿನಲ್ಲಿ ಲ್ಯಾಂಡ್ ಆಗಬೇಕಿತ್ತು ಅನ್ನೋದು ಅವರ ವಾದ. ಅದು ನಿಜ ಕೂಡ. ಯಾಕಂದ್ರೆ ಮೊದಲ ವಿಮಾನದಲ್ಲಿ ಬಂದ ಹೆಚ್ಚಿನವರು ಗುಜರಾತ್ ಮತ್ತು ಹರಿಯಾಣದವರು. ಮೊದಲ ಬ್ಯಾಚ್ನಲ್ಲಿ ಬಂದಿಳಿದಿರುವ 104 ಜನರ ಪೈಕಿ ತಲಾ 33 ಮಂದಿ ಗುಜರಾತ್ ಮತ್ತು ಹರಿಯಾಣಕ್ಕೆ ಸೇರಿದವರು. ಆದರೆ ಆ ಎರಡೂ ರಾಜ್ಯಗಳಲ್ಲಿ ವಿಮಾನ ಲ್ಯಾಂಡ್ ಆಗಿಲ್ಲ. ಬಹುಶಃ ಆ ಎರಡೂ ರಾಜ್ಯದಲ್ಲಿ BJP ಅಧಿಕಾರದಲ್ಲಿರುವ ಕಾರಣಕ್ಕೆ ಎಎಪಿ ಅಧಿಕಾರದಲ್ಲಿರುವ ಪಂಜಾಬನ್ನ ಮೋದಿ ಸರ್ಕಾರ ಆಯ್ಕೆ ಮಾಡಿಕೊಂಡಿದೆ ಎನ್ನುವುದು ಕೇಳಿ ಬರ್ತಾ ಇರುವ ಆರೋಪ. ಈ ಆರೋಪಗಳು ಸುಳ್ಳು ಅನ್ನೋದಕ್ಕೂ ಆಗೋದಿಲ್ಲ. ಮೋದಿ ಮತ್ತು BJP ಗೆ ಶೋಭೆ ತರುವ ಕಾರ್ಯಕ್ರಮ ಸಮಾರಂಭಗಳೆಲ್ಲವೂ ಗುಜರಾತ್ ಮತ್ತು BJP ಆಡಳಿತದ ರಾಜ್ಯಗಳಲ್ಲೇ ನಡೆಯುತ್ತೆ. ಮೋದಿ ಮತ್ತು BJP ಗೆ ಯಾವುದು ಭೂಷಣವೋ ಅವೆಲ್ಲದಕ್ಕೂ BJP ಆಡಳಿತದ ರಾಜ್ಯಗಳೇ ಆಯ್ಕೆಯಾಗೋದು. ಆದರೆ ಸೋಕಾಲ್ಡ್ ವಿಶ್ವಗುರುವಿಗೆ ಏನಾದರೂ ಧಕ್ಕೆ ಉಂಟಾದಾಗ ಮಾತ್ರ BJP ರಾಜ್ಯಗಳು ಆಯ್ಕೆಯಾಗುತ್ತೆ ಅನ್ನೋದಕ್ಕೆ ಇಂಥ ಘಟನೆಗಳೇ ಸಾಕ್ಷಿ. ಜೈಕಾರ ಕೇಳಿ ಬರುವಾಗ ಅಹಮದಾಬಾದಿಗೆ ವಿಮಾನ ತಿರುಗಿಸುವವರು ಈಗ ಧಿಕ್ಕಾರದ ಕೂಗು ಕೇಳಿ ಬರ್ತಾ ಇರುವಾಗ ಅಮೃತಸರದಲ್ಲಿ ಲ್ಯಾಂಡ್ ಮಾಡಿಸ್ತಾ ಇದ್ದಾರೆ. ಜೈಕಾರ ಕೇಳಿ ಬರುವಾಗ ಇವರು ಬಡವರ ಸ್ಲಂಗಳು ಕಾಣದಂತೆ ಅಡ್ಡವಾಗಿ ಗೋಡೆ ಕಟ್ಟಿ ಅಮೆರಿಕದ ಅಧ್ಯಕ್ಷರನ್ನ ಮೆರವಣಿಗೆ ಮಾಡಿಸ್ತಾರೆ. ಆದರೆ ಭಾರತೀಯರ ಕೈಗೆ ಕೋಳ ಹಾಕದೆ ಅವರನ್ನ ಗೌರವದಿಂದ ನಡೆಸ್ಕೊಳ್ಳಿ ಎಂದು ಹೇಳೋದಕ್ಕೆ ಹಿಂಜರಿತಾರೆ. ಪುಟ್ಟ ರಾಷ್ಟ್ರ ಕೊಲಂಬಿಯಾದ ಅಧ್ಯಕ್ಷರಿಗೆ ಇರುವ ಧೈರ್ಯ ನಮ್ಮ ಪ್ರಧಾನಮಂತ್ರಿಗೆ ಇಲ್ಲ. ಇಂಥವರೆಲ್ಲ ವಿಶ್ವಗುರುಗಳು, 56 ಇಂಚಿನ ಛಾಯೆಯುಳ್ಳವರು. ಅಮೆರಿಕದ ಅಧ್ಯಕ್ಷ ಟ್ರಂಪ್ ಇವರ ಆಪ್ತ ಮಿತ್ರ ಬೇರೆ. ಅದು ನಿಜವೇ ಆಗಿದ್ದಿದ್ರೆ ಭಾರತೀಯರ ಕೈಗೆ ಕೋಳ, ಕಾಲಿಗೆ ಸರಪಳಿ ಯಾಕೆ ಬೀಳ್ತಾ ಇತ್ತು? ಇವರ ರಾಜಕೀಯ ಏನೇ ಇರಲಿ, ಆದರೆ ಅಮೆರಿಕದ ಸೇನಾ ವಿಮಾನಗಳು ಅಮೃತಸರದಲ್ಲಿ ಬಂದಿಳಿಯೋದು ರಕ್ಷಣಾ ವಿಚಾರದಲ್ಲಿ ಒಂದು ಕೆಟ್ಟ ಬೆಳವಣಿಗೆ. ಯಾಕಂದ್ರೆ ಪಂಜಾಬಿನ ಅಮೃತಸರ ಇರೋದು ಪಾಕಿಸ್ತಾನದ ಗಡಿಗೆ ಹತ್ತಿರದಲ್ಲಿ, ಪಕ್ಕದಲ್ಲೇ ಲಾಹೋರ್ ಇದೆ. ಭಾರತದ ರಕ್ಷಣಾ ವಿಷಯದಲ್ಲಿ ಅದು ಸೂಕ್ಷ್ಮ ಪ್ರದೇಶ. ಅಂತಹ ಪ್ರದೇಶದಲ್ಲಿ ಅಮೆರಿಕದ ಸೇನಾ ವಿಮಾನ ಬಂದು ಇಳಿಯೋದಕ್ಕೆ ಭಾರತ ಅವಕಾಶ ಮಾಡಿಕೊಡುತ್ತೆ. ಇದು ನಿಜಕ್ಕೂ ಅಪಾಯ ತಂದೊಡ್ಡಬಲ್ಲ ಆತಂಕ ಇದೆ. ಯಾಕಂದ್ರೆ ನರಿಬುದ್ಧಿಯ ಅಮೆರಿಕ ಪಾಕಿಸ್ತಾನದ ಜೊತೆಯೂ ಉತ್ತಮ ಸ್ನೇಹ ಬಾಂಧವ್ಯದಲ್ಲಿದೆ. ಪಾಕಿಸ್ತಾನಕ್ಕೆ ಅತ್ಯಾಧುನಿಕ ಸೇನಾ ಸಲಕರಣೆಗಳು ಮತ್ತು F-16 ಯುದ್ಧ ವಿಮಾನಗಳನ್ನು ಕೊಟ್ಟಿರೋದು ಕೂಡ ಅಮೆರಿಕ. ಅಂತಹ ಅಮೆರಿಕದ ಸೇನಾ ವಿಮಾನ ಪಾಕ್ ಗಡಿಯ ಹತ್ತಿರದಲ್ಲೇ ಬಂದು ಇಳಿಯೋದು ಭಾರತಕ್ಕೆ ಖಂಡಿತ ಒಳಿತಲ್ಲ.